ಬಾರಪ್ಪ ಕೈ ಪಂಪ್.
ಆಹಾ, ಓಕೆ, ಧನ್ಯವಾದಗಳು. ನಾವು ಏನೇ ಮಾಡಿದ್ರು ಕೇವಲ ತಮಾಷೆಯಾಗಿ ಅಂತ ಹೇಳಿ. ಹೊಳಿಯ ದಂಡಿ ಮ್ಯಾಗ ನಿನ್ನ ನೋಡಿದಾಗ, ಕಣ್ಣು ಕೂಡಿದಾಗ, ಪ್ರೀತಿ ಮೂಡಿದಾಗ,
ಆ ಲಾ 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 ಲಾ. ಜೀವ ಜೀವದೊಳಗ ಪ್ರೀತಿ ಮೂಡಿದಾಗ, ನಾನು ನಿನ್ನ ಒಳಗ ನೀನು ನನ್ನ ಒಳಗ.
ತುಂಬಿ ಹರದಿತ್ತ ಪ್ರೀತಿಯ ಹೊನಲ, ಹಬ್ಬಿ ನಿಂತಿತ್ತ ಒಳ ಹೊರಗೆಲ್ಲ, ಇಬ್ಬರು ಕೂಡಿ ಆಡಿದ ನೆನಪ.
ಹೌದು.
ಮರಿತಿ ನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ.
ಓ ಗೆಳೆಯ ಮರತಿ ನಂದರ ಮರೆಯಲಿ ಹೆಂಗ, ನಿನ್ನ ನೆನಪ ನೆರಳಿ ನಂಗ. ಲಾ ಆ ಓ ಆ. ಮನಸ್ಸು ಕೂಡಿದಾಗ ಮದುವೆಯಾಗಿ ಹೋತ, ನೂರು ಕನಸಿನೊಳಗ ನಮ್ಮ ಜೀವ ಈತ.
ಮೈಯ ತಾಕಿ ಮುತ್ತು ನೀಡು ಹೊತ್ತು, ಮಿಲನ ಮಹೋತ್ಸವಕ ಹೊತ್ತು ಕೂಡಿ ಬಂತು.
ನಾನು ನಿನ್ನ ಕೂಡಿದಗಳಿಗೆ ಭೂಮಿ ತುಂಬ ಚೈತ್ರವ ಕೂಗಿ ಹಾಡಿತ್ತ ಕೋಗಿಲೆ ಕೂಗಿ. ಮರತಿ ನಂದರ ಮರೆಯಲಿ ಹೆಂಗ, ನಿನ್ನ ನೆನಪ ನೆರಳಿ ನಂಗ.
ಹೋ ಗೆಳತಿ ಮರಿತಿ ನಂದರ ಮರಿಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ.
ಎಲ್ಲ ತಿಳಿತ ದೂರ ಮಾಡಲಾಕ.
Thank you.
Thank you.
Okay,
Hello, ಏ ಸರಿ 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 ಓಲಿ ಮೋರ್ ಸರಿ ಗಳ ಮಾಡೋದು ಉಲ್ಲಂ ಸ್ವಾಮಿಗಳು ಬರ್ಕ ಸರಿ ಓಲಿ ಮೋರ್ ಸರಿ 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 ಹೇ ಸರಿ ಅಲ್ಲಿ ಮೋರ್ ಸರಿ ತಗ ಗಳ ಮಾಡೋದು ಉಲ್ಲಂ ಸ್ವಾಮಿಗಳು ಬರ್ಕ ಸರಿ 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 ಸರಿ.
ಅವ್ರನ್ನ ಯಾರು ತಿಳಿದ್ರೆ ಬರ್ತಾರೆ ಈಗ, ಎಲ್ಲರೂ ಚಪ್ಪಾಳೆ ಹೊಡೆದು ಆಗಮಿಸ್ಬೇಕು ಅವ್ರು. ಏನ ಅವ್ರು ಸಾಮಾನ್ಯ ಅಲ್ಲ ನಮ್ಮ ಸ್ವಾಮಿಗಳು. ಎಪ್ಪತ್ತು ವರ್ಷ ಕಪ್ಪತ್ತು ಗುಡ್ಡದಾಗ ಕುಂತು ಒಣ ತಪ್ಪಲ ತಿಂದು ಕಪ್ಪಿ ಮೇಲೆ ಸೀಜಿ ಇಟ್ಟು ಸೂಜಿ ಮೇಲೆ ಗಜ್ಗಟ್ಟು ಗಜ್ಗ ಮೇಲೆ ಗಜಮ್ ಅಂತ ತಪಸ್ಸು ಮಾಡ್ಯಾರ ಅವ್ರು. ಯಾರಿಗೆ ಕನ್ಯೆ ಬಲ, ಯಾರಿಗೆ ವರ್ ಕನ್ಯೆ ಬಲ, ಕನ್ಯೆ ಕೊರ ಬಲ, ಏನ್ ಬೇಕು ಕೊಡ್ತಾರ. ಇವ್ರೇನ್ ಸಾಮಾನ್ಯದವ್ರು ಅಲ್ಲ.
ಅಲ್ಲ, ಮಕ್ಳು ಅಲಿಕನ್ ಮಕ್ಳು ಅಲಿಕನ ಮಕ್ಕಳು ಕೊಡ್ತಾರನ
ಹಾ, ಮಕ್ಕಳ ಫಲ ಅದ ಪಾತ್ರ ಅವನ ಬಂತಳ್ರಿ ಹೇಳ್ತಾನೆ ಈಗ.
ಬಂತಾನ ಇದು ನಿಮ್ಮ ಸ್ವಾಮಿಗಳಿಗೆ ಅವತ್ತ ಗಾಂಧಿ ಚೌಕ್ನಾಗ ಉಳ್ಳು ಹೊಡೆದ್ರ ಇವ್ರಿ ಅಲ್ಲ?
ಹಾ, ಮಕ್ಳಿದ್ದಾರೆ, ಮಕ್ಕಳ ಫಲ ಕೊಡ್ತಾನ. ಹಾ, ಇವ್ರ ರೀ.
ಅವತ್ತು ಕೈಯ ಚಿಕನ್ನ ತತ್ತಿ ದಾರು ಬಾಟ್ಲಿ.
ಏ ಇಲ್ರಿ, ಅವ್ರು ವೆಜ್ ಅಲ್ಲ, ನಾನ್ ವೆಜ್,
ಹಾ, ನಾಲ್ ವೆಜ್ ನಾನು ವೆಜ್ ಇವರೆಲ್ಲ ಒಟ್ಟು ಸ್ವಾಮಿಗಳು.
ನಾನ್ ವೆಜ್. ಹಾ ಹಾ, ಇವ್ರ ರೀ.
ಹಾ, ಬರ್ಲಿ ಬರ್ಲಿ.
ತುರುಕ್ ತುರುಕ್ನ.
ತುರ್ಕು ನಿಮ್ಮ ಅವನ್ ತುರ್ಕು.
ಕಾಲಕ್ಕೆ ತಕ್ಕ ಕಲ್ಲೇಶ್ವರ, ಸಮಯಕ್ಕೆ ತಕ್ಕ ಸಂಗಮೇಶ್ವರ, ಅನುಕೂಲಕ್ಕೆ ತಕ್ಕ ಅರ್ಕೇಶ್ವರ, ನಿತ್ಯ ಕಲ್ಯಾಣ ಹಸಿರು ತೋರಣ, ಕಿಶೋರಿ ಕಲ್ಯಾಣ, ಸ್ಮಶಾನ ರುದ್ರ ಸ್ವಾಮಿ ಕಲ್ಯಾಣ, ಪಾರ್ವತಿ ಪರಮೇಶ್ವರ, ಗಜಪತಿ ಗರ್ವಭಂಗ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ. ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು, ಬಾಳಿಗೆ ಇಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಈಗ ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳ್ಬೇಕು.
ಸ್ವಾಮಿಗಳು ಯಾವಾಗ್ಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ? ಒಂದೊಂದ್ಸಲ ಬೆಳ್ಳಂ ಬೆಳಗ್ಗೆನೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಹತ್ರ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಒಂದೊಂದ್ಸಾರಿ ಧ್ಯಾನಕ್ಕೆ ಕೌಂಟ್ರಿಗೆ ಹಂಗೋಗಿ ಹಿಂಗ್ ಬಂದ್ಬಿಡ್ತಾರೆ.
ಸ್ವಾಮಿಗಳಿಗೆ ಸ್ವಲ್ಪ ಹಣ್ಣು ತಂದಿದ್ದೀವಿ, ಕೊಡ್ಬೋದಾ?
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳು ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರು ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೆ ಹೋಗ್ಬೇಕು.
ಹೌದು ಹೌದು ಹೌದು.
ಅನುಭವಿಸಿ ನನ್ನ ಮಕ್ಕಳ. ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ.
ಹ್ಮ್.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ, ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರಾ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ, ಕೆಟ್ಟದನ್ನು ನೋಡಬೇಡ, ಕೆಟ್ಟದನ್ನು ಕೇಳಬೇಡ, ಕೆಟ್ಟದನ್ನು ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ.
ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನು ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ. ಅದೇನ್ ನೋಡಿದ್ನೋ, ಅದು ಹ್ಯಾಗ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ. ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚಲ್ತಂತೆ ಚಲ್ತೋ, ಅದೆಷ್ಟೊತ್ತಲ್ಲಿ ಚಲ್ತೋ, ಅದು ಹ್ಯಾಗೆ ಚಲ್ತೋ, ಅದೇಂತಕ್ಕೆ ಚಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೀ ಮಕ್ಕಳನ್ನೇ ಮಾಡಿ. ಯಾಕೆಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇಂದಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ, ನನ್ನ ಪಂಚೆ ಲೂಸ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳೇ, ಅವಾಗ್ಲಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದೀತದೆ ಸ್ವಲ್ಪ ತೋರಿಸಿ ನೋಡವ್ವ.
ದರಿದ್ರ ಮುಂಡೆ ಇದೆ, ಅನಿಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ, ಹಾಕ್ ಹಾಕ್ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ. ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಅಲೋ
ಹಾಯ್ ನಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲಾ
ಏ ಛೀ, ಏನ್ನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ,
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟ್ ದಿವಸ ಆಗಿತ್ತೋ ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ, ಆ ಅಮ್ಮ, ಆ ಯಪ್ಪ ಯಪ್ಪ, ಶಿಷ್ಯ, ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡಬೇಕು. ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನಾ?
ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆರ್ಸೋ ಮಾಡ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಏನಂತ
ನಾವು ಮಾಡಿ ಪ್ರಚಾರ
ಗುರುಗಳೇ,
ಏನಂತ ಮಾಡಿ
ಕಾಲೇಜ್ ಒಳಗ ಮಗ ಬಂದಾನಂತ.
ಧ್ಯಾನ ಭಂಗ ನಿದ್ರಾಭಂಗ ಮಾಡೋರು ಲೋಫರ್ಸ್.
ಇವ್ರು ಸಣ್ಣರಲ್ರಿ, ಬಲ್ಲವ್ರು ಒಂದು ಮಾತು ಹೇಳ್ಯಾರ,
ಮಾಡ ಕೆಲ್ಸ ಬಿಟ್ಟು ಸ್ವಾಮೀಜಿ ನೋಡ್ಬೇಕು ಅಂತ
ಏನು?
ಬರ್ರಂ ಬರಟಂ ಟುಸ್ಸಂ ಪ್ರಾಣ ಸಂಕಟಂ.
ಬಂದಿದ್ರಲ್ಲ, ಮರ್ಯಾದಿದ್ಯಾ ನಿಮ್ಗೆ? ಮಕ್ಕಳ ಕಷ್ಟಪಟ್ಟು ದುಡ್ದು ಬದುಕಿ ಅದ್ ಬಿಟ್ಟು ಇಲ್ಲಿ ಬಂದು ಕೂತಿದ್ರಲ್ಲ ಸೋಮವಾರ ನನ್ನ ಮಕ್ಕಳ, ನಾಚೆ ಅಲ್ವಾ ನಿಮ್ಗೆ?
ಈ ಬರ್ರ ಅನ್ನೋದು ಏನ್ ಬರ್ತೈತಿ, ಬರ್ರ ಅಂದ್ ಹೋಗ್ಬಿಡ್ತೈತಿ. ಈ ಟುಸ್ ಅನ್ನೋದು ಏನ್ ಬರ್ತೈತಿ, ಫ್ಯಾನಿಂಗಳಿ ಹೊರತಕ್ಕೆ ಅಲ್ಲೇ ರೌಂಡ್ ಆಗಿ ಬಿಡ್ತೈತಿ. ಆದ್ರೆ ಈ ಶೇಂಗಾ ಚಿಕ್ಕಿ ತಿಂದೋರು ಬಾಜು ಕುಂತ ಬಿಟ್ರೆ ಮಕ ಕಿವುಚಿ ಬಿಡ್ತೀವಿ.
ಇಲ್ಲೆಲ್ಲೇ ಕೂತಿರ, ಎಷ್ಟು ಏನ್ ನಿಮ್ಗೆ ಓರ ಆಚಿಲೆ? ಗುರುಗಳೇ, ಅವರೆಲ್ಲ ಹೋಗಿ ಆಗ್ಲೇ ಅರ್ಧ ಗಂಟೆ ಆಯ್ತು.
ಅದಕ್ಕ ಅದು ನಿಮ್ಗ ದೂರ ಆಗ್ಬೇಕಂದ್ರ ನಮ್ಮ ಸ್ವಾಮಿಗಳ ಹತ್ರ ಬರ್ರಿ,
ನಿಂದೇನೋ ನಕ್ರ ಅಲ್ಲೇ ಮಾತೆ ಕಾಣ್ತಾ ಇದೆ.
ಹಾ
ಅವ್ರೇನು ಪರಿಹಾರ ಹೇಳ್ತಾರ ಆ ಪರಿಹಾರ ಅನುಭವಿಸ್ರಿ.
ಹಾ ಶಿಷ್ಯ,
ಗುರುವೇ
ಭಕ್ತರು ಬಂದಾರ?
ಬಂದಾರಲ್ಲ,
ಗಂಡ ಮಕ್ಕಳ ಹೆಣ್ಣು ಮಕ್ಕಳ?
ಎರಡು ಹೆಂಗ್ ಲೇಡಿ ಬಂದವು.
ಅಯ್ಯೋ, ಆ ಇಬ್ರು ಬಂದಾರ.
ಹ್ಞೂ ಇಬ್ರು
ಕೆಲಸ ಮಾಡ, ಗಂಡ ಮಕ್ಕಳು ಬಂದ್ರ ಹೊಳ್ಳಿ ಕಳಿಸು, ಹೆಣ್ಣು ಮಕ್ಕಳು ಬಂದ್ರ ಕರ್ಕಂಬ.
ಕಾಲಕ್ಕೆ ತಕ್ಕ ಕಲ್ಲೇಶ್ವರ, ಸಮಯಕ್ಕೆ ತಕ್ಕ ಸಂಗಮೇಶ್ವರ, ಅನುಕೂಲಕ್ಕೆ ತಕ್ಕ ಅರ್ಕೇಶ್ವರ, ನಿತ್ಯ ಕಲ್ಯಾಣ ಹಸಿರು
ಹ್ಞೂ ಕರ್ಕೊಂಡ್ ಬರ್ತೇನೆ. ಈಗ ಮತ್ತೀಗ ಮಠ ಐತಲ್ಲ,
ಹಾ
ತೋರಣ, ಕಿಶೋರಿ ಕಲ್ಯಾಣ, ಸ್ಮಶಾನ ರುದ್ರ ಸ್ವಾಮಿ ಕಲ್ಯಾಣ,
ಮಠದ ಮೇಲೆ ಸಣ್ಣ ಹುಡ್ರು ಬರ್ತಾರ, ಹುಡುಗಿಯರು ಬರ್ತಾರ,
ಹಾ
ಪಾರ್ವತಿ ಪರಮೇಶ್ವರ ಗಜಪತಿ ಗರ್ವ.
ಎಂಬತ್ತು ವರ್ಷದ ಮುದುಕಾರು ಬರ್ತಾರೋ. ಏ ಹೇಳ್ತೀನಿ ಹೇಳ್ತೀನಿ
ಸ್ವಲ್ಪ ಹಣ್ಣು ತಂದಿದೀವಿ, ಕೊಡ್ಬೋದಾ?
ನಾ
ಹೇಳ್ತೀನಿ
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಆಟಕ್ಕಿಲ್ಲ, ನಾವು ಅಲ್ಲ,
ಮತ್ತೆ ಸ್ವಾಮಿಗಳ ಹೊಟ್ಟೆಗೆ ಏನ್ ತಿಂತಾರೆ?
ಹೇಳ್ತೀನಿ ಕುತ್ಕೋ.
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ನಾವು ಅಲ್ಲ.
ಏ
ಸ್ವಾಮಿಗಳು ಪವಾಡ ಪುರುಷರು, ಅವ್ರು ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಹ್ಞೂ ಒಳಗೆ
ಕೇಳ್ಕೊಂಡೆ ಹೋಗ್ಬೇಕು.
ಹಂಗಲ್ರಿ, ಪ್ರೀತಿ ಪ್ರೀತಿ ಪ್ರೇಮ ನಿಮ್ಮ ಮನೆ
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೆ ಹೋಗ್ಬೇಕು.
ಮುಂದೆಲ್ಲ ಭೇಟಿಯಾರ ಹೇಳ್ರಿ ನಾವು ನಿಮ್ಗೆ.
ಹೌದು ಹೌದು ಹೌದು.
ನಾ ಹೇಳ್ತೀನಿ ಕೇಳ್ರಿ.
ಅನುಭವಿಸಿ ನನ್ ಮಕ್ಕಳ.
ಹೇಳ್ರಲ್ಲ.
ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ.
ಆಕಿ ಬದಲು ನೀನಾರ ಬರ್ಬೇಕಾಗಿತ್ತಲ್ಲೋ.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ, ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ.
ಬಾ, ಆಗಿದ್ದಾಗಲೇ ಹೊತ್ತು ಅಲ್ಲ.
ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನ ಹೇಳ್ತಾರೆ, ಕೆಟ್ಟದನ್ನ ನೋಡಬೇಡ,
ತೋರ್ಸಕತ್ತೀನಿ ಪ್ರೀತಿ ಪ್ರೇಮ.
ಹಾ, ಹಂಗ ಹಂಗ ತೋರ್ಸ್ ತೋರ್ಸ್.
ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾತನಾಡಬೇಡ ಅಂತ.
ಅಲ್ಲ, ಅವ್ರಿಗೆ ಏನ್ ಅನ್ಬೇಕು ಅದನ್ನಾರ ಹೇಳ್ರಲ್ಲ.
ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ,
ಎಳ ಮಾಡ್ಯಾರ ಸುಮ್ಮನೆ
ಅಲ್ಲ, ಏನ್ ಅನ್ಬೇಕು ಅವ್ರಿಗ?
ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನು ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ
ನಮ್ ನಮ್ಮ ಮಠದ ಹೆಸರು ಕೆಡಿಸ್ತಾರ ಅವ್ರು.
ಆ ಕೆಲಸ ಬಿಟ್ಟಿನಿ, ಆ ಕೆಲಸ ಬಿಟ್ಟಿನಿ ನಾನು ಮೂರು ತಿಂಗಳಾತ.
ನೋಡ್ದೆ ನೋಡಬಾರ್ದನ್ನ ನಾನು ನೋಡ್ದೆ. ಅದೇನ್ ನೋಡಿದ್ನೋ, ಅದು ಯಾಕೆ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ
ಮಾಮ ಸ್ವಾಮ್ಯಾರ,
ತೋರಿಸು ಬಾ, ತೋರಿಸು ಇನ್ನೊಂದ್ಸೂರು ಕೆಳಗೆ ತೋರಿಸು, ಇನ್ನೊಂದ್ಸೂರು.
ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುಯ್ತದೆ, ತೋರ್ಸಕ್ಕಾಗಲ್ಲ.
ಬಾಲೆ ಬಾ, ಏ
ಪುರಂದರದಾಸರು ಮಕ್ಕಳೇ ಒಂದು
ಬಂದ್
ಏ ನೀ ಅಲ್ಲಿ ಸರಿ.
ಭಾಗದಲ್ಲಿ ಹೇಳ್ತಾರೆ, ರಾಮನಾಮ
ಬಾಲೆ ಬಾ.
ಬಂದೆ
ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ.
ಅಯ್ಯೋ, ನೀ ಯಾಕೆ ಬಂದಿಲ್ಲ
ಮತ್ ಬಾಲೆ ಅಂದಲ್ಲಿ
ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ.
ನನಗಲ್ಲಿ?
ಇದ್ರ ನಿಮ್ಮ ಅಪ್ಪಗುಲೆ
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದ್ರ ದಿನ
ಹ್ಮ್, ಅದು ಗ್ವಾಡ್ಯಾಗ ಅಂತ ಚಲೋ ಇತ್ತು,
ಮತ್ತೆ ಅಲ್ಲೇ ಬಿಡಾಕಿಲ್ಲ ಅದನ್ನ
ನಾದ್ರ ದಿನ
ಬಡ್ಕೊಳ್ಳಿಲ್ಲ ನಾನು ಹೋಗಿ
ನಾದ್ರ ದಿನ
ತಿಳಿತೆ.
ಚಲ್ತಂತೆ ಚಲ್ತೋ, ಅದೆಷ್ಟೊತ್ತಲ್ಲಿ
ಕೆಲಸ ಆತ.
ಮಾಮ ಸ್ವಾಮ್ಯಾರ,
ಚಲ್ತೋ, ಅದ್ ಹ್ಯಾಕ್ ಚಲ್ತೋ,
ಹಾ, ಏನು ಸಮಸ್ಯೆ ಬಾಲಿ?
ಏನ್ ಗೊತ್ತೇನ್ರಿ,
ಅದೇಂತ ಚಲ್ತೋ
ಹಾ,
ನನ್ ತಂಗಿ ಮದ್ವೆಗೆ ಐದ್ ವರ್ಷ ಆತ್ರಿ, ಇನ್ನ ಮಕ್ಕಳಾಗದಿಲ್ರಿ ಈಗ.
ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ
ಮಕ್ಕಳಾಗಿಲ್ಲ,
ಆಹಾ, ಮಕ್ಕಳಾಗೋತ್ರ ಏನಾರು ಪರಿಹಾರ ಕೊಡ್ರಲ್ಲ.
ಕುದೀತದೆ ಮಕ್ಕಳೇ.
ಒಟ್ಟ ಮಕ್ಕಳಾಗಿಲ್ಲ,
ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ,
ಒಟ್ಟ ಆಗಾದಿಲ್ಲ, ಇಂದೂ
ಇಲ್ಲರಾಗಿದ್ದಿಲ್ಲ.
ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ ಮಕ್ಕಳೇ.
ಆಗಿಲ್ಲ, ಇವಾಗ್ಲೂ ಆಗಿಲ್ಲ. ಗಂಡ ನೈಟ್ ಡ್ಯೂಟಿ ಮಾಡ್ತಾನ್ರಿ, Watchman duty.
ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೇ ಮಕ್ಕಳನ್ನೇ ಮಾಡಿ.
ನಾ ನೋಡ್ರಿ ಮುಂದಾಗಿಲ್ಲ ಅಂದಾಗ ಹಿಂದೆ ಹೆಂಗಾಕವು, ಹೌದಿಲ್ರಿ? ಹಿಂದೆಂಡಕ್ಕೆ ಹಾಕಿ ನೀನ್ ಚಳಿ ಚಟಕ್ಕೆ ಮಾಡ್ರಿ ನೀವು.
ಯಾಕೆ ಅಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ
ಒಟ್ಟ ಮಕ್ಕಳಾಗಿಲ್ಲ ಅಂತ
ಮಕ್ಕಳಾಗಿಲ್ಲ,
ಗೌರವ ಇತ್ತು.
ಆಹಾ
ಬಾಂಕರಾಗಿತ್ತಿಲ್ಲ,
ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇಂದಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ,
ಬಾಂಕ್ ಬಾಂಕ್ ಆಗಿಲ್ಲ, ಬಾಂಕ್ ಆಗ್ಲಾರ್ದ ಮಕ್ಕಳ ಹಂಗಕ್ಕಾವು, ಹೌದಿಲ್ಲ?
ಹಂಗಾರ ಒಂದ್ ಬೇರ್ ಕೊಟ್ಟು ಬಿಡ್ರಲ್ಲ, ಒಂದ್ ಬೇರ್ ನಾ ಹೇಳ್ತೀನಿ ಕೇಳ್ರಿ.
ನನ್ ಪಂಚೆ ಲೂಸ. ಕುದೀತದೆ ರಕ್ತ,
ಆ ಬೇರ್ನ ಹೆಸರು
ಹಾ,
ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಬೌಂಕ್ ಶಂಕ್ ಬೋರಂಗಿ ಬೇರು.
ಬಾಂಕು
ಸ್ವಾಮಿಗಳೇ, ಅವಾಗ್ಲಿಂದ
ಶಂಕ್ ಬೋರಂಗಿ ಬೇರು
ಅದು ತಂದೆ
ಕುದೀತದೆ ರಕ್ತ ಕುದೀತದೆ ರಕ್ತ ಅಂತ ಅಂತೀರಲ್ಲ,
ತರದಲ್ಲ, ಅದು ಎಲ್ಲಿ ಬೆಳೆದಿರ್ತ ಕೇಳ್ರಿನಲ್ಲ.
ಎಲ್ಲಿ ಬೆಳೆದೈತಿ?
ಅದ್ ಹೆಂಗ್ ಕುದೀತದೆ ಸ್ವಲ್ಪ ತೋರಿಸಿ ನೋಡವ.
ಈ ಊರಿನ ಪೀಕ್ ಜಲೆಗ
ಕೆಳಗಿಳಿಸ
ದರಿದ್ರ ಮುಂಡೆ ಇದೆ,
ಮಾಮ ಸಮೀರ,
ಮೊದಲು.
ಇಷ್ಟು ಮುಂಡೆ ಇದೆ, ನಾಯಿ
ಹಾ,
ನಮಗ್ ಜಲ್ದಿ ಸಾಮಗ್ರಿಗಳು ಏನೇನ್ ಬೇಕು ಹೇಳ್ರಿ.
ಮುಂಡೆ ಇದೆ, ಅಲ್ಕ ಮುಂಡೆ ಇದೆ. ಹಾಕ್
ರಾಮ್ ರೀಂ ರೂಮ್
ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ,
ರೂಮ್
ರೂಮು
ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಅದು ರಾಮ್ ರೀಂ ರೂಮ್ ರೂಮ್ ಅಲ್ಮೇಲ ರೂಮ್ ನಂಬರ್ ಹನ್ನೆರಡು ಅಶೋಕ ಲಾಡ್ಜು ಅಲ್ಮೇಲ.
ಹಾ, ಅಲ್ಲಿ ಬಂದ್ರೆ ಮಕ್ಕಳು ಬರೋಬ್ಬರಿ ಮಾಡ್ತಾರೆ.
ಹಾಯ್ ನಿತ್ತು.
ಅಲ್ಲಾಕ್ ಬರ್ಬೇಕ್ರಿ ರೂಮ್ಗ?
ನಾನು
ಮಟನ್ ರೂಮ್ನಾಗ ಇರ್ತೇನ್ರಿ.
ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು
ನಮಗ ಮೊದ್ಲ ಮಠದಾಗ ಇದ್ವಿ, ಒದ್ದು ಓಡಿಸಿದ್ರು.
ನೀವು ಸ್ವಾಮಿಗಳು ರೂಮ್ನಲ್ಲಿ ಇರಿ.
ಈಗ ಅಲ್ಲೇ ಅದೀವಿ.
ಸ್ವಾಮಿಗಳು
ಹಾ?
ಸರಿ, ನಮ್ಗೆ ಏನೇನ್ ಬೇಕು ಜಲ್ದಿ ಸಾಮಗ್ರಿ.
ಶಿಷ್ಯ, ನನ್ನ ಬಗ್ಗೆ ಬಿಲ್ಡಪ್ ಕೊಡು.
ಮಾಲಶ್ರೀ ಮಾನಭಂಗ ಉಮ ಶ್ರೀ ಉಮಭಂಗ ಸೋಮ್ ನಿಂತ್ಕೊಳ್ಳೋ ನಿಮ್ಮ ಮೌನ ಸ್ತ್ರೀಲಿಂಗ.
ಫೋನ್.
ಬಿಲ್ಡಪ್.
ಬಾಯ್, ನನಗೆ ಬೈಯಾಕತ್ತೆ ಏನು ಬೈಯ ಹೊಗಳಾಕತ್ತೆ.
ಅಯ್ಯೋ.
ಅಲ್ಲ, ಪವಾಡ ಏನ್ ಮಾಡ್ಯಾರ? ಪವಾಡ ಪವಾಡ.
ಪವಾಡ.
ಏನಾಯ್ತು ಗುರುಗಳೇ?
ಪವಾಡ ಏನ್ ಮಾಡ್ಯಾರ?
ಅಯ್ಯೋ, ಯಾಕೋ ಹೊಟ್ಟೆ
ಅವೇ ಇವ್ರ ಬಗ್ಗೆ ನಿಂಗೆ ಗೊತ್ತಿಲ್ಲ, ನಂಗೆ ಗೊತ್ತೈತಿ. ಮೊನ್ನೆ ಅಪ್ಪರ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ನಮ್ಮ ಊರಿಗೆ ಬಂದಿದ್ರ.
ಈಗ ಆಗ್ತಾ ಇದೆಯಾ?
ನೀ ಶಿಷ್ಯ ಯಾರ್ಯಾರ ಒಂದೇದ ಬಂದಿಲ್ಲ.
ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅವ ಇನ್ನೊಂದು ಮಠಕ್ಕೆ ಆಯ್ಕೆ ಆಗ್ಯಾನ. ಅಪ್ಪರ ನಮ್ಮ ಊರಿಗೆ ಬಂದಿದ್ರವಿ.
ಹಂಗಂದ್ರೆ ಅರ್ಥ?
ನಮ್ಮ ಊರಾಗ
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಹಾಳು, ಗಬ್ಬು ಗಟ್ರೆ ಅದೆಷ್ಟ್ ದಿವಸ ಆಗಿತ್ತು
ಎಮ್ಮಿ ಬೆದಿ ಬಂದಿತ್ತು. ಎಮ್ಮಿ ಗಾಬು ಮಾಡ್ಯಾರ ಅವ್ರು.
ಏ, ತಪ್ಪು, ತಪ್ಪು, ತಪ್ಪು.
ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಹಂಗಲ್ರಿ. ಮೊನ್ನೆ ಅಲ್ಸರ ಮುಡಿಯೊಳಪ್ಪ ಏನ್ ಮಾಡಿದ್ದ? ಬರವ ನಮ್ ಸ್ವಾಮಿಯರ್ ತಕ ಬರವ ಅಪ್ಪರ ಅನ್ನವ ಅಳವ.
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಡ್
ಬರವ ಅಪ್ಪರ ಅನ್ನವ. ಲೇ ಬೋಸುಡಿಕೆ.
ಯಾರಿಗೆಂದಿ?
ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ.
ಏ ಊರು ಬೋಸುಡಿಕೆ ಕುಂದ್ರ.
ಅಯ್ಯೋ.
ಹೇಳಕತ್ತೀನಿ ಹೇಳಕತ್ತೀನಿ.
ಏ
ಆಮೇಲೆ ಕೇಳ್ದ, ಏನಾಗೈತಿ, ಯಾಕೆ ಅಳಕತ್ತಿ ಅಂತ ಕೇಳ್ದ. ನೋಡ್ರಿ, ಒಂದ್ ವರ್ಷ ಆತು, ಎರಡು ವರ್ಷ ಆತು, ನಮ್ ಕತ್ತಿ ಇಳಿಯವಲ್ತಂದವ.
ಯಪ್ಪ ಶಿಷ್ಯ, ನನ್ನ
ನಾ ಎಂತ ಚಲೋ ಅಲ್ಲಿ
ಅಪ್ಪಾಜಿ
ತುಂಬಾ ಸುಸ್ತಾಗ್ತಾ ಇದೆ.
ನಾನು ಅಲ್ಲಿ
ಅಪ್ಪಾಜಿ ಹೊಟ್ಯಾಗ ಹಾಕೋರಿ ಮಕ್ಳು ಮತ್ತ್ ತಪ್ಪ್
ಯೋಗ ಮಾಡ್ಬೇಕು. ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ.
ನಾವು ಅಲ್ಲಿ ಆಯ್ತು, ಆಯ್ತು.
ಏ ಕುಂದ್ರ
ಹಣಿ ಮಾಡೋ.
ಸಿಂಟ್ಯಾಕ್ಸ್ ಹೊಡಿತೇನೆ
ಏನ್ ಗುರುಗಳೇ, ಕುಂಡಿ ಯೋಗನ?
ಹಾ, ಏ- ಮುಂದೆ ಏನಾತ್ರಿ ಗುರುಗಳ?
ಕುಂಡಿ ಯೋಗ ಅಲ್ವೋ?
ಆತು, ಆತು, ಕೆಲ್ಸ ಆತು.
ಕುಂಡಲಿ ಯೋಗ.
ಪೂರ.
ಎಲ್ಲಿದೆ?
ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ.
ಹಾ.
ಆರ್ಸೋ ಮಾಡ್ಸು ಕುಂಡಲಿ ಯೋಗ ಎಲ್ಲ ಹಣಿ ಮಾಡೋ.
ಅದು ಆಮೇಲೆ ನೀ
ಈಗ ಯಾರು ಬೇಕ್ರಿ?
ಯಾರು ಐತ್ರಿ?
ಆ, ನಡಿ ಹಾಗಾರ.
ಅಲ್ಲ ಈ
ಅದು ಬ್ಯಾಡ್ರಿ.
ಯಾಕ?
ಇಲ್ಲೇ ಐತಲ್ಲ ಚಲೋ ಐತಿ.
ನಂಗ್
ಅದ ಬೇಕಂದ್ರೆ ನಿಮ್ ಮನಿ ಮಾರ್ಬೇಕು.
ನಾನು ಇಬ್ಬರು ಇಡ್ಲಾ?
ಅಯ್ಯ, ನೀ ಮತ್ತೆ ಮಟನ್ ಮಾರ್ತಿದಿ, ಮಠದೊಳಗಿನ ಎಲ್ಲ ಮಾರಿ ಮನಿ ಮತ್ ನೀ ಕೈಕಾಲ್ ಕಟ್ಕೊಂಡು ಹೊಳಿ ಬೀಳೋದಾಗತ್ ನೀ ಇಲ್ಲೇ.
ಬೇಡ ಅಂತ.
ಹಾ, ಇದ್- ಈಕಿಗ್ ಮದುವೆ ಆಗ ಐದು ವರ್ಷ ಆತ್ರಿ.
ಮದುವೆಗೆ ಐದು ವರ್ಷ ಆತು.
ಹಾ.
ಇನ್ನು ಇನ್ನು ಮಕ್- ಇನ್ನು ಮಕ್ಕಳಾಗಿಲ್ಲ.
ಇನ್ನೂ ಮಕ್ಕಳಾಗಿಲ್ರಿ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ?
ಹಾ.
ನೀ ಹೇಳ.
ದ್ರೌಪದಿ, ನಿನ್ನ ಶ್ರೀಕೃಷ್ಣ
ಮದುವೆ ಮದುವೆಗೆ ಐದು ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ಲ.
ಹೋದಾಗ ಬರ್ತದ. ಹ್ಞೂ ರೀ ಅಪ್ಪಾಜಿ.
ಯಾಕೆ ಚಿಂತೆ ಮಾಡ್ತಿ?
ಯಾಕ್ ಚಿಂತೆ?
ಆಹಾ, ಓಕೆ.